ಈಗ ನಮ್ಮದು ಹಿಂದಿಂದ, ಹಾಂ, ನಮಸ್ತೆ. ನಾವು ಶಿವರಾಮ್ ನಾಯ್ಕ ಅಂತೇಳಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು. ಹಿಂದೆ ನಮ್ಮ ಏನು ಬಂಜಾರ ಸಂಘ ಇತ್ತು, ಅದರ ಅವಧಿ ಮುಗಿದ ಕಾರಣ ಈಗ ಹಳೆಯ ಅಧ್ಯಕ್ಷರಾಗಿ ಸೂರ್ಯನಾಯಕರಿದ್ದು, ಇವತ್ತು ಎಲ್ಲ ನಾವು ಮುಖಂಡರು, ಪದಾಧಿಕಾರಿಗಳೆಲ್ಲ ಸೇರಿ ನೂತನ ಅಧ್ಯಕ್ಷರನ್ನಾಗಿ ನಮ್ಮ ಭೋಜನಾಯಕರನ್ನು ಒಂದು ವರ್ಷದ ಅವಧಿಗಾಗಿ ಆಯ್ಕೆ ಮಾಡಿದ್ವಿ. ಅದರ ಜೊತೆಗೆ ಗೌರವಾಧ್ಯಕ್ಷರಾಗಿ ಭೀಮಸೇನ್ ನಾಯಕರನ್ನು ಮಾಡಿದ್ವಿ. ಹಾಗೆ ಮೂರು ಜನ ಉಪಾಧ್ಯಕ್ಷರು, ಹಾಗೆ ಪ್ರಧಾನ ಕಾರ್ಯದರ್ಶಿ, ಸಹ ಕಾರ್ಯದರ್ಶಿ ಮತ್ತು ಸಂಘಟನಾ ಕಾರ್ಯದರ್ಶಿನಾಗಿ ಎಲ್ಲ ನಮ್ಮ ಯುವ ಮುಖಂಡರು ಮತ್ತು ಎಲ್ಲರಿಗೂ ಒಳ್ಳೆಯ ರೀತಿಯಿಂದ ಮಾಡ್ಕೊಂಡು ಹೋಗಿ ಅಂಥೇಳಿ ಈ ದಿನ ನಾವು ಸಭೆ ಕರೆದು ಒಂದು ವರ್ಷದ ಅವಧಿಗೆ ಅವರನ್ನು ಆಯ್ಕೆ ಮಾಡಿ ನಮ್ಮ ಎಲ್ಲರ ಮುಖಂಡರು ಅವ್ರಿಗೆ ಸಹಕಾರವನ್ನು ನೀಡ್ತೇವೆ.
ನನ್ನ ಹೆಸರು ಭೋಜಾನಾಯಕ್ ಅಂತೇಳಿ, ಮಾಚಿನಹಳ್ಳಿ ಗ್ರಾಮ ನಂದು. ನಾನು ವಾಸವಾಗಿರೋದು ಸೊಳಂಗದಲ್ಲಿ. ಹಿಂದೆ ಸೂರ್ಯನಾಯಕರು ಅಂತ ಅಧ್ಯಕ್ಷರು ಇದ್ದರು, ನಮ್ಮ ಸ್ನೇಹಿತರೇ ಅವರು. ಅವರು ಅವಧಿ ಮುಗಿದಾಗ ನಮ್ಮ ಎಲ್ಲ ಸಮಾಜರೆಲ್ಲ ಸೇರಿ ಇವತ್ತು ನನ್ನ ಬಣಜಾರ್ ಸಂಘದ ಅಧ್ಯಕ್ಷನಾಗಿ ಮಾಡ್ಯಾರೆ. ಜೊತೆಗೆ ನಮ್ಮ ಸ್ನೇಹಿತರಾದ ಭೀಮಸೇನ್ ನಾಯಕ್ ಮುಸೇನಾಳ್ ಇವ್ರನ್ನ ಗೌರವಾಧ್ಯಕ್ಷರನ್ನ ಮಾಡ್ಯಾರೆ. ಜೊತೆಗೆ ಮೂರು ಜನ ಉಪಾಧ್ಯಕ್ಷರುಗಳು, ಒಬ್ಬರು ಗುಡ್ಡಳ್ಳಿ ಶಂಕರನಾಯಕರು ಅಂತೇಳಿ, ಒಬ್ಬರು ಅಣ್ಣಪ್ಪ ನಾಯಕ್ ಅಂತೇಳಿ ಕೊಡ್ತಾಳು, ಮೂರನೇರು ಸೋಗಿಲು
ಇದು ದೊಡ್ಡೇರಿ ಪ್ರಕಾಶ್.
ದೊಡ್ಡೇರಿ ಪ್ರಕಾಶ್ ಅಂತೇಳಿ ಮೂರು ಜನ ಉಪಾಧ್ಯಕ್ಷರು ಮಾಡ್ಯಾರೆ. ಕಾರ್ಯದರ್ಶಿಯಾಗಿ ಭಾಳ ಯಂಗ್ಸ್ಟಾರ್ ಹುಡುಗ ನಮಗೆ ಸಿಕ್ಕ್ಯಾರ ನಮ್ಮ ಸ್ನೇಹಿತರು, ಸಂತೋಷ್ ಅಂತೇಳಿ. ಆಮೇಲೆ ನಮಗೆ ತಾಲೂಕಲ್ಲಿ ಕೆಲಸ ಸೇವೆ ಸಲ್ಲಿಸೋಕ್ಕೆ ನಮ್ಮ ಬಂಜಾರ ಸಂಘದ ಎಲ್ಲ ಮುಖಂಡರು, ನಮ್ಮ ಶಿವರಾಮ್ ನಾಯಕರು, ಗೋಪಾಲ್ ನಾಯಕರು, ಭೂಪಾಲ್ ನಾಯಕರು, ಖಜಾಂಚಿ ಶಂಕರನಾಯಕರು, ಆಮೇಲೆ ನಮ್ಮ ತಾತ್ಯ ನಾಯಕರು, ನಮ್ಮ ಏನು ಎಲ್ಲ ಲೀಡ್ರುಗಳೆಲ್ಲ ಇದಾರಲ್ಲ, ಎಲ್ಲರೂ ಸೇರಿ, ನಮ್ಮ ಓಂಕಾರ ನಾಯಕರು, ಜೊತೆಗೆ ನಮ್ಮ ಸೂರ್ಯ ನಾಯಕರು, ರೇಣುಕ ನಾಯಕರು, ಎಲ್ಲ ನಮ್ಮ ಸ್ನೇಹಿತರುಗಳೆಲ್ಲ ಸೇರಿ ನಮ್ಮನ್ನು ಈ ಭೂಪಾಲ್ ನಾಯಕರು ಹೇಳಿದ್ವಿ, ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಈ ಆಯ್ಕೆ ಮಾಡಿರೋದನ್ನು ನಾವು ಮುಂದಿನ ದಿನಗಳಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ತೋರಿಸ್ತೀವಿ. ನಾವು ಈಗ ಆಶ್ವಾಸನೆ ಅಂತೂ ಕೊಡಲ್ಲ, ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ. ಕೆಲಸ ಮಾಡಿ ತೋರಿಸ್ತೀವಿ. ಅವ್ರು ಏನು ನಮ್ಮನ್ನು ಆಯ್ಕೆ ಮಾಡ್ಯಾರೆ, ಆ ಒಂದು ಅವ್ರ ನಂಬಿಕೆನ ಉಳಿಸ್ತೀವಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಒಂದು ವರ್ಷದ ಅವಧಿಯೊಳಗೆ ತಮ್ಮ ಅಧ್ಯಕ್ಷರನ್ನು ಮಾಡುವಂಥದ್ದು ಕೂಡ ನಿಮ್ಮ ಸಮುದಾಯದವರು ಕೂಡ ಮಾಡಿದ್ದಾರೆ. ತಾವು ಪಕ್ಷದ ಸಂಘಟನೆ ಅಂತೂ ಇದು ಅಲ್ವೇ ಅಲ್ಲ, ಸಮಾಜದ ಸಂಘಟನೆ. ತಮ್ಮ ಜವಾಬ್ದಾರಿ ಸಮಾಜದ ಸಂಘಟನೆಯನ್ನ, ಅದು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ಅನ್ಯಾಯವಾದರೆ ಬೇರೆ ಸಮುದಾಯ, ಪ್ರಬಲವಾದ ಸಮುದಾಯದವರು ನಿಮ್ಮ ಕಟ್ಟಕಡೆಯ ವ್ಯಕ್ತಿಗೆ ಅನ್ಯಾಯ ಮಾಡುವಂಥದ್ದಾದರೆ ಅವಾಗ ಹೋರಾಟವನ್ನು, ಸಂಘಟನೆಯನ್ನು ಯಾವ ಥರ ಮಾಡುವಂಥದ್ದು ಆಗುತ್ತೆ ಅನ್ನೋದು ಕೂಡ ತಾವು ತಿಳಿಸ್ಬೇಕಾಗುತ್ತೆ ಏನೋ ಈಗ.
ಈಗ ನಮ್ಮನ್ನು ಏನು ಆಯ್ಕೆ ಮಾಡಿದ್ದಾರೆ ನಮ್ಮ ಹಿರಿಯರು, ನಮ್ಮ ಎಲ್ಲ ಸ್ನೇಹಿತರುಗಳು, ನಾವೊಬ್ಬರೇ ಅಧ್ಯಕ್ಷರು ಏನೂ ಮಾಡೋಕ್ಕಾಗಲ್ಲ. ಇಡೀ ನಮ್ಮ ಸಮುದಾಯದ ಮುಖಂಡರೆಲ್ಲ ಸೇರಿಸ್ಕೊಂಡು ಅಂತ ನಮ್ಮ ಸಮುದಾಯಕ್ಕೆ ಅನ್ಯಾಯ ಆದಾಗ ಅವ್ರನ್ನೆಲ್ಲ ವಿಶ್ವಾಸ ತಗೊಂಡು ಏನು ಆಗಬೇಕು ಆ ಕೆಲಸನ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತೀನಿ.
ಅಲ್ಲ, ನಿಮಗೆ ಇನ್ನೊಂದು ಮಾತು ಕೇಳ್ತೇನೆ.
ಕೇಳ್ರಿ.
ಯಾಕಂದ್ರೆ ನಿಮ್ಮ ಸಮುದಾಯ ಪಾಪ ಗುಡ್ಡಗಾಡುಗಳಲ್ಲಿ ಬಸ್ಸಿನ ವ್ಯವಸ್ಥೆ ಇಲ್ಲದಂಥ ಜಾಗದಲ್ಲಿ ವಾಸ ಮಾಡುವಂಥ, ಕಷ್ಟಪಟ್ಟು ಶ್ರಮಪಟ್ಟು ದುಡಿಮೆ ಮಾಡುವಂಥ ನಿಮ್ಮ ಸಮುದಾಯ. ಆ ಸಮುದಾಯದಲ್ಲಿ ಕೆಲವೊಂದಿಷ್ಟು ಜನ ಪ್ರಬಲರಾಗಿರ್ಬೋದು ನಿಮ್ಮ ಸಮುದಾಯದಲ್ಲಿ. ಅದು ಇನ್ನೂ ಎಲ್ಲ ಸಮುದಾಯನೂ ಕೂಡ ಪ್ರಬಲ ಆಗುವಂಥದ್ದು ಈ ಸಮಾಜದಲ್ಲಿ ಮಾಡ್ಬೇಕಾಗತ್ತೆ ಏನೋ. ಕಟ್ಟ ಕಡೆಯ ವ್ಯಕ್ತಿಗೆ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಆರ್ಥಿಕವಾಗಿ ಸಬಲರಾಗಬೇಕು ಅನ್ನೋದಾದರೆ ಸಮಾಜದ ಅಧ್ಯಕ್ಷರ ಜವಾಬ್ದಾರಿ ಕೂಡ ಇರ್ತದೆ. ಹಾಗಾಗಿ ನೀವೆಲ್ಲರೂ ಒಟ್ಟಾಗಿ ನಿಮ್ಮ ಕಟ್ಟ ಕಡೆಯ ವ್ಯಕ್ತಿಗೆ ಯಾವ ಥರ ಸಹಾಯ ಮಾಡೋದನ್ನ ತಾವುಗಳು ಮಾಡ್ತೀರಿ ಅನ್ನೋದು.
ಇಲ್ಲ, ಮುಂದಿನ ದಿನಗಳಲ್ಲಿ ನೋಡಂತ್ರಿ. ನಾವು ಸುಮ್ಮನೆ ಹೇಳಿ ಆಶ್ವಾಸನೆ ಕೊಡೋದಲ್ಲ, ನಾವು ಪ್ರಾಮಾಣಿಕ ಪ್ರಯತ್ನ ನಮ್ಮ ಜನಾಂಗಕ್ಕೆ, ಈ ನಮ್ಮ ಜನಾಂಗದಿಂದ ನಮಗೆ ಆರಿಸಿದ್ದಾರೆ, ನಮ್ಮ ಜನಾಂಗಕ್ಕೆ ನಾವು ಪ್ರಾಮಾಣಿಕ ಸೇವೆ ಸಲ್ಲಿಸಲೇಬೇಕು. ಸಲ್ಲಿಸಿ ಮುಂದಿನ ದಿನಗಳಲ್ಲಿ ಅವ್ರು ಏನು ಒಂದು ವರ್ಷ ಅಂತ ಹೇಳಿದ್ದಾರೆ, ಆ ಒಂದು ವರ್ಷದ ಅವಧಿ ಒಳಗೆ ನಮ್ಮ ಜನಾಂಗಕ್ಕೆ ಏನೇನು ಮಾಡಬೇಕು ಪ್ರಯತ್ನ ಅಂತೂ ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತ ಹೇಳಬಲ್ಲೆ. ನಮಸ್ಕಾರ.